ನಮಸ್ಕಾರ ಸ್ನೇಹಿತರೆ, ಕಲ್ಪವೃಕ್ಷ ಕಾಮಧೇನುಗಳಾಗಿ ಶ್ರೀ ಸುಧೀಂದ್ರ ತೀರ್ಥರ ಕರಕಮಲ ಸಂಜಾತರಾಗಿ ವೇದಾಂತ ಸಾಮ್ರಾಜ್ಯವನ್ನು ಅಲಂಕರಿಸಿದ ಶಿಷ್ಯ ಸಮೂಹದ ಮೇರು ಗುರುಗಳು ನಮ್ಮ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು. ಶ್ರೀ ಗುರು ರಾಘವೇಂದ್ರ ಗುರು ಸಾರ್ವಭೌಮರಾಗಿ ಇಂದಿಗೆ 403 ವರ್ಷಗಳಾಗಿದೆ. ಅಂದರೆ ಇವತ್ತು ರಾಘವೇಂದ್ರ ಸ್ವಾಮಿಗಳವರ 403ನೇ ಪಟ್ಟಾಭಿಷೇಕ ಮಹೋತ್ಸವ ಎಲ್ಲೆಡೆ ವಿಜೃಂಭಣೆಯಿಂದ ನಡೀತಾ ಇದೆ ಸ್ನೇಹಿತರೆ. ನಮಗೆ ಮೊದಲು ವೆಂಕಟನಾಥರಾಗಿದ್ದವರು ಇಂದು ರಾಘವೇಂದ್ರ ತೀರ್ಥರಾಗಿ ಲೋಕ ಕಲ್ಯಾಣಕ್ಕಾಗಿ ಅವರು ಏನು ರಾಘವೇಂದ್ರ ತೀರ್ಥ ಯತಿಗಳಾಗಿ ಪಟ್ಟಾಭಿಷೇಕ ಆದಂತಹ ಪುಣ್ಯದ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮೊದಲಿಗೆ ಎಲ್ಲರಿಗೂ ಕೂಡ ರಾಘವೇಂದ್ರ ಸ್ವಾಮಿಗಳವರ ಪಟ್ಟಾಭಿಷೇಕ ಮಹೋತ್ಸವದ ಶುಭಾಶಯಗಳು. ನಿಜಕ್ಕೂ ಕೂಡ ತುಂಬ ಪುಣ್ಯದ ದಿನ ಅಂತಲೇ ಹೇಳ್ಬೋದು. ಏಕೆಂದರೆ ನಾನು ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೆ, ಹಿಂದೆ ನಮಗೆ ಗೊತ್ತಿರಲಿಲ್ಲ, ಮುಂದೆ ಗೊತ್ತಿದೆ, ಇರ್ತೀವೋ ಇರಲ್ವೋ ನನಗಂತೂ ಗೊತ್ತಿಲ್ಲ. ಆದರೆ ಇವತ್ತಿನ ದಿನ ಇದ್ದೀವಿ, ನಿಜವಾಗ್ಲೂ ನಾವು ಪುಣ್ಯವಂತರೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಬೆಳಗ್ಗೆನೇ ಎದ್ದು ರಾಯರನ್ನು ನೆನೆದು ಅವರ ಸ್ಮರಣೆಯನ್ನು ಮಾಡಿ ಪೂಜೆಯನ್ನು ಮಾಡಿ ಮಠಕ್ಕೆ ಹೋಗಿ ಬಂದಿದ್ದೀರೋ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ಎಲ್ಲವನ್ನ ಮುಗಿಸ್ದೆ, ತುಂಬಾ ಖುಷಿಯಿಂದ ಮುಗಿಸ್ದೆ, ನಿಜಕ್ಕೂ ಪುಣ್ಯವಂತೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಸ್ನೇಹಿತರೆ, ಇವತ್ತು ಬೆಳಗ್ಗೆನೇ ಬೇಗ ಎದ್ದು ಎಲ್ಲವನ್ನ ಶುಚಿ ಮಾಡಿ ರಾಯರಿಗೆ ಪೂಜೆ ಮಾಡಿದೆ. ಪೂಜೆ ಮಾಡಿದ ನಂತರ ರಾಯರು ಬಲಗಡೆಯಿಂದ ಹೂ ಪ್ರಸಾದವನ್ನು ಕೊಟ್ಟರು. ಹಾಗೆ ರಾಯರ ಒಂದು ಹತ್ತಿರದ ಮಠಕ್ಕೆ ಕೂಡ ಹೋದೆ. ಮಠದಲ್ಲೂ ಅಷ್ಟೇ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಏಕೆಂದರೆ ನಾನು ಎಷ್ಟೋ ವರ್ಷಗಳಿಂದ ಹೋಗ್ತಾ ಇದ್ದೀನಿ, ಯಾವತ್ತೂ ಕೂಡ ನನಗೆ ರಾಯರ ಮಠದಲ್ಲಿ ತೀರ್ಥ ಪ್ರಸಾದ ಆಗಲಿ, ಆ ಮಠದ ಪೂಜೆ ನಡೆಯುವಂತಹ ಸಮಯದಲ್ಲಿ ತೀರ್ಥ ಆಗಲಿ, ಹೂ ಪ್ರಸಾದ ಆಗಲಿ ಸಿಕ್ಕಿರಲಿಲ್ಲ. ಪೂಜೆ ಎಲ್ಲ ಮುಗಿದ್ಮೇಲೆ ಸಿಕ್ಕಿದೆ, ಮಂತ್ರಾಕ್ಷತೆ ಸಿಕ್ಕಿದೆ, ಹೂ ಪ್ರಸಾದ ಸಿಕ್ಕಿದೆ. ಆದರೆ ಪೂಜೆ ನಡೆಯುವಂತಹ ಸಮಯದಲ್ಲಿ ಯಾವತ್ತೂ ಸಿಕ್ಕಿರಲಿಲ್ಲ. ಹಾಗೆ ನಾನು ಇಷ್ಟು ವರ್ಷದಿಂದ ನಾನು ಮಠಕ್ಕೆ ಹೋಗ್ತಿದ್ರೂ ಕೂಡ ಯಾವತ್ತೂ ಪೂಜೆ ಅನ್ನೋದು ನಾನು ಹೋಗುವಂತಹ ಸಮಯದಲ್ಲಿ ಪೂಜೆ ಅನ್ನೋದು ಇರ್ತಿರಲಿಲ್ಲ, ಆಗೋಗ್ಬಿಟ್ಟಿರ್ತಿತ್ತು. ಆದರೆ ಒಂದು ಸಾರಿ ಮಾತ್ರ ರಾಯರ ಒಂದು ಬೃಂದಾವನಕ್ಕೆ ಪಂಚಾಮೃತಾಭಿಷೇಕ ಅನ್ನೋದು ಸಿಕ್ಕಿತ್ತು. ಯಾವಾಗ ಅಂದರೆ ನಾವು ಏನು ಧನುರ್ಮಾಸ ಪೂಜೆ ಮಾಡ್ತಿದ್ವಲ್ವ, ಆ ಸಮಯದಲ್ಲಿ ಅಮಾವಾಸ್ಯೆ ಗುರುವಾರ ಬಂದಿತ್ತು. ಅವತ್ತು ನಾನು ಹೆಜ್ಜೆ ನಮಸ್ಕಾರ ಹಾಕೋದಿತ್ತು, ಆದ್ದರಿಂದ ಬೇಗ ಹೋಗಿದ್ದೆ. ಅವತ್ತು ನನಗೆ ರಾಯರ ಒಂದು ಪಂಚಾಮೃತಾಭಿಷೇಕ ನೋಡೋದಕ್ಕೆ ಸಿಕ್ಕಿತ್ತು ಸ್ನೇಹಿತರೆ. ಅದಾದ ನಂತರ ಹಿಂದೆ ಆಗಲಿ ಈಗಾಗಲಿ ಮತ್ತು ನನಗೆ ಯಾವತ್ತೂ ಕೂಡ ರಾಯರ ಒಂದು ನಾನು ಹೋಗುವಂತಹ ಮಠದಲ್ಲಿ ಪೂಜೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಆಗಿರಲಿಲ್ಲ. ಆದರೆ ಇವತ್ತು ಕೂಡ ನನಗೆ ಗೊತ್ತಿರಲಿಲ್ಲ. ನಾನು ಹೋಗೋ ಸಮಯಕ್ಕೆ ಸರಿಯಾಗಿ ಪೂಜೆ ನಡೀತಾ ಇತ್ತು, ಮಹಾಮಂಗಳಾರತಿ ಆಗ್ತಿತ್ತು. ಅದು ನಾನು ವಿಡಿಯೋದಲ್ಲಿ ಹಾಕ್ತೀನಿ, ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಆಮೇಲೆ ನಂತರ ರಾಯರ ಒಂದು ಬೃಂದಾವನಕ್ಕೆ ಪೂಜೆ ನಡೆಯುವಂತಹ ಸಮಯದಲ್ಲಿ ಅಲ್ಲಿ ಏನು ಮಠದ ಸಿಬ್ಬಂದಿ, ಮಠದಕ್ಕೆ ಸಂಬಂಧಪಟ್ಟಿರೋ ಅಂಥವ್ರು ಇರ್ತಾರೆ, ಅಂಥವ್ರಿಗೆ ಮಾತ್ರ ತೀರ್ಥ ಇರ್ಬೋದು, ಹೂ ಪ್ರಸಾದ ಇರ್ಬೋದು ಕೊಡ್ತಾರೆ, ಎಲ್ಲರಿಗೂ ಕೂಡ ಕೊಡೋದಿಲ್ಲ. ಮಂತ್ರಾಕ್ಷತೆ ಅಷ್ಟೇ ಕೊಡ್ತಾರೆ ಅಲ್ಲಿ. ಆದರೆ ನನಗೇನೋ ಗೊತ್ತಿಲ್ಲ, ನಾನು ಎಲ್ಲವನ್ನ ಮುಗಿಸ್ಕೊಂಡು ಏನು ಬೃಂದಾವನವನ್ನು ಪ್ರದಕ್ಷಿಣೆ ಹಾಕ್ಕೊಂಡು ನಾನು ಬಂದೆ. ಆ ಸಮಯಕ್ಕೆ ಕರೆಕ್ಟಾಗಿ ಅಲ್ಲಿನ ಸಿಬ್ಬಂದಿಗೆ ತೀರ್ಥ ಪ್ರಸಾದವನ್ನು ಕೊಡ್ತಾಯಿದ್ರು. ನನಗೆ ಗೊತ್ತಿಲ್ಲ, ಸಾಮಾನ್ಯವಾಗಿ ಎಲ್ಲರಿಗೂ ಕೊಡ್ತಾರೆ ಅಂದ್ಕೊಂಡು ನಾನು ಹೋಗಿ ಕೈಯನ್ನು ಅಡ್ಡಿದೆ. ಅಲ್ಲಿ ತಗೊಳ್ತಾ ಇದ್ದಂಥವ್ರು ಕೊಡಬಾರ್ದು ಕೊಡಬಾರ್ದು ಅಂತ ಹೇಳ್ತಾಯಿದ್ರು. ಐನೋರು ಹಾಗೆಲ್ಲ ಏನೂ ಇಲ್ಲ, ಪರವಾಗಿಲ್ಲ ತಗೊಳ್ಳಿ ಬಿಡಿ ಅಂತ ಹೇಳಿ ನನಗೂ ಕೂಡ ತೀರ್ಥ ಕೊಟ್ಟರು. ಅದೊಂದು ತುಂಬಾ ಖುಷಿ, ನನ್ನ ಅದಕ್ಕೆ ಪುಣ್ಯವಂತೆ ಅಂತ ನನಗೆ ನಾನೇ ಅಂದ್ಕೊಂಡೆ. ನಂತರ ನನಗೆ ಪರಿಮಳ ಪ್ರಸಾದ ಕೂಡ ಸಿಕ್ತು ಇವತ್ತು. ಅದು ಯಾಕೆ ಅಂದರೆ ನಾನು ಸುಮಾರು ಆಗಲೇ 1.5-2 ವರ್ಷದ ಹಿಂದೆ ಯಾವುದೋ ಒಂದು ವಿಚಾರದಲ್ಲಿ ಅಂದ್ಕೊಂಡಿದ್ದೆ, ಅನ್ನದಾನಕ್ಕೆ ನಾನು ಒಂದಿಷ್ಟು ದುಡ್ಡನ್ನು ಕೊಡ್ತೀನಿ ಅಂತ. ಅದು 2 ವರ್ಷದಿಂದ ನನ್ನ ಹತ್ರನೇ ಉಳ್ಕೊಂಬಿಟ್ಟಿತ್ತು. ಆ ದುಡ್ಡನ್ನು ನನ್ನ ಕಣ್ಮುಂದೆ ಇದ್ರೂ ನನಗೆ ಕೊಡುವಂತಹ ಸಮಯ ಬಂದಿರಲಿಲ್ಲ. ಇವತ್ತು ಹೋಗಿ ಅರ್ಧ ದಾರಿಗೆ ಹೋಗಿ ಮತ್ತೆ ವಾಪಸ್ ಬಂದು ಅದನ್ನು ತಗೊಂಡು ಹೋಗಿ ಇವತ್ತು ಕೊಟ್ಟೆ. ಕೊಟ್ಟಂತಹ ಸಮಯದಲ್ಲಿ ಪರಿಮಳ ಪ್ರಸಾದ ಕೂಡ ಕೊಟ್ಟರು. ಆಮೇಲೆ ಪರಿಮಳ ಪ್ರಸಾದವನ್ನು ಅಲ್ಲಿದ್ದಂತಹ ಎಲ್ಲರಿಗೂ ಕೂಡ, ಎಷ್ಟು ಜನ ಇದ್ರೋ ಎಲ್ಲರಿಗೂ, ಅಂದರೆ ಇವತ್ತು ಮಠಕ್ಕೆ ಬಂದಿರುವಂತಹ ಭಕ್ತರೆಲ್ಲರಿಗೂ ಕೂಡ ನಾನು ಆ ಪ್ರಸಾದವನ್ನು ಹಂಚಿಬಿಟ್ಟು ನಂತರ ಮನೆಗೆ ಬಂದೆ. ನನಗೆ ಇವತ್ತು ಮನೆಯಲ್ಲೂ ಕೂಡ ರಾಯರು ಒಂದು ಬಲಗಡೆಯಿಂದ ಪ್ರಸಾದ ಕೊಟ್ಟಿದ್ದು ನನಗೆ ತುಂಬಾ ಖುಷಿ. ಅಲ್ಲೂ ಕೂಡ ನನಗೆ ಪ್ರಸಾದ ಸಿಕ್ತು ಸ್ನೇಹಿತರೆ. ತುಂಬಾ ಪುಣ್ಯದ ದಿನ ಇವತ್ತು. ನಾನು ಕೂಡ ಪುಣ್ಯವಂತೆ ಅಂದ್ಕೊಂಡು ಮನಸ್ಸಿನಲ್ಲೇ ರಾಯರನ್ನು ಸ್ಮರಿಸ್ಕೊಂಡು ಮನೆಗೆ ಬಂದೆ. ಹಾಗೆ ನಾನು ಇವತ್ತು ಅನ್ನದಾನಕ್ಕೆ ಅಂತ ಹೇಳಿ ಏನು ಮಠದಲ್ಲಿ ದುಡ್ಡನ್ನು ಕೊಟ್ಟನೋ ಆ ದುಡ್ಡಿನ ಹಿಂದೆ ಕೂಡ ರಾಯರ ಮಹಿಮೆ ಅನ್ನೋದು ಇದೆ. ಆ ಏನು ಮಹಿಮೆ ಅನ್ನೋದನ್ನು ನಾನು ಮುಂದೆ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ರಾಯರಿದ್ದಾರೆ ಅನ್ನೋದಕ್ಕೆ ನಿಜಕ್ಕೂ ಕೂಡ ಆ ಮಹಿಮೆ ಒಂದು ಸಾಕ್ಷಿ ಅಂತಲೇ ಹೇಳ್ಬೋದು. ನನ್ನ ಜೀವನದಲ್ಲಿ ನಡೆದಿರುವಂತಹ ರಾಯರ ಪವಾಡ ಅಂತಲೇ ಹೇಳ್ಬೋದು ಸ್ನೇಹಿತರೆ. 2 ವರ್ಷದಿಂದ ನನ್ನ ಹತ್ರ ಆ ದುಡ್ಡಿದ್ರೂ ಕೂಡ, ಆ ದುಡ್ಡು ಮಂತ್ರಾಲಯಕ್ಕೆ ಎತ್ಕೊಂಡು ಹೋಗಿದ್ರೂ ಕೂಡ ಮಂತ್ರಾಲಯದಲ್ಲಿ ನಾನು ಆ ದುಡ್ಡನ್ನು ಕೊಡೋಕ್ಕಾಗಿರಲಿಲ್ಲ. ಅದು ರಾಯರ ಒಂದು ಏನು ಹೇಳ್ತಾರೆ ಅಪ್ಪಣೆ ಕೂಡ ನನಗೆ ಸಿಕ್ಕಿರಲಿಲ್ಲ ಅಲ್ಲಿ ಕೊಡೋದಕ್ಕೆ. ಕೊಟ್ಟಿದ್ದು ವಾಪಸ್ ನನ್ನ ಹತ್ರಕ್ಕೆ ಬಂದು ಸೇರ್ತು. ನಾನು ಎಲ್ಲಿ ಏನು ಅಂದ್ಕೊಂಡಿದ್ನೋ ಅಲ್ಲೇ ಅದು ತಲುಪೋ ಹಾಗಾಯಿತು. ಅದು ಒಂದು ರಾಯರ ಪವಾಡ ಅಂತ ಹೇಳ್ಬೋದು. ಅದು ಏನು ಅಂತ ಹೇಳಿ ನಾನು ಮುಂದೆ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ರಾಯರಿದ್ದಾರೆ ಅನ್ನೋದಕ್ಕೆ ಅದು ಕೂಡ ಒಂದು ಸಾಕ್ಷಿ ಸ್ನೇಹಿತರೆ. ನನಗೂ ಕೂಡ ಇವತ್ತು ತುಂಬ ತುಂಬಾ ಒಂದು ಪುಣ್ಯದ ದಿನ. ನನಗೆ ಕೂಡ ಆಶೀರ್ವಾದ ಸಿಕ್ಕಿದೆ ರಾಯರ ಕಡೆಯಿಂದ. ಹಾಗೆ ನೀವೆಲ್ಲ ಏನೇನು ಮಾಡಿದ್ದೀರಾ ಇವತ್ತು ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಶುಭ ದಿನ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರು ಎಲ್ಲರಿಗೂ ಕೂಡ ಅಂದ್ಕೊಂಡಂತಹ ಕೆಲಸಗಳಲ್ಲಿ ಆಶೀರ್ವಾದವನ್ನು ಕೊಟ್ಟು ಎಲ್ಲರನ್ನೂ ಕೂಡ ಕೈ ನಡೆದು ನಡೆಸಲಿ, ಕೈ ಹಿಡಿದು ಅಂತ ಹೇಳಿ ಕೇಳ್ಕೊಳ್ತೀನಿ. ಶುಭ ದಿನ ಸ್ನೇಹಿತರೆ.